ರಾಜಕಾಲುವೆಗೆ ಬಿದ್ದ ಖಾಸಗಿ ಬಸ್, 30 ಮಂದಿಗೆ ಗಾಯ. ಚಿಂತಾಮಣಿ ಕೋಲಾರ ರಸ್ತೆಯ ಚಿಟ್ನಹಳ್ಳಿ ಬಳಿ ಘಟನೆ. ಕೋಲಾರ ಚಿಂತಾಮಣಿ ರಸ್ತೆಯ ಸುಗುಟೂರು ಚಿಟ್ನಹಳ್ಳಿ ಗ್ರಾಮಗಳ ಮಧ್ಯಭಾಗದಲ್ಲಿ ಇರುವ ರಾಜಕಾಲುವೆಗೆ ಖಾಸಗಿ ಬಸ್ ರಸ್ತೆ ಬದಿ ಕಾಲುವೆಗೆ ಉರುಳಿ ಬಿದ್ದ ಪರಿಣಾಮ 30ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿರುವ ಘಟನೆ ನಡೆದಿದೆ. ಕೋಲಾರ ಮುಳಬಾಗಿಲು ರಸ್ತೆಯ ರತ್ನ ಕನ್ವೆನ್ಷನ್ ಹಾಲ್ನಲ್ಲಿ ಮದುವೆ ಆರತಕ್ಷತೆಗೆ ಶಿಡ್ಲಘಟ್ಟ ಮೂಲದ ಹಳ್ಳಿಗಳಿಂದ ಮದುವೆಗೆ ಬಂದವರು ಮದುವೆ ಮುಗಿಸಿಕೊಂಡು ಈ ಬಸ್ಸಿನಲ್ಲಿ ತಮ್ಮ ತಮ್ಮ ಹಳ್ಳಿಗಳಿಗೆ ವಾಪಸ್ ಹೋಗುತ್ತಿದ್ದ ವೇಳೆ ಘಟನೆ ನಡೆದಿದೆ. ಮೂರು ಖಾಸಗಿ ಬಸ್ಗಳ ಪೈಕಿ ಒಂದು ಬಸ್ ಕಾಲುವೆಗೆ ಉರುಳಿ ಬಿದ್ದಿದೆ. ಈ ಬಸ್ಸಿನಲ್ಲಿ ಸುಮಾರು 55 ಮಂದಿ ಇದ್ದರು ಎನ್ನಲಾಗಿದ್ದು, ಘಟನೆ ನಡೆದ ತಕ್ಷಣವೇ ಬಸ್ಸಿನಲ್ಲಿದ್ದ ಜನರು ಗಾಬರಿಯಾಗಿ ಕಿರುಚಾಡಿದ್ದಾರೆ. ಕೋಲಾರದ ವಧು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯ ವರನ ಮದುವೆ ನಿಗದಿಯಾಗಿತ್ತು. ಆರತಕ್ಷತೆಗೆ ಶಿಡ್ಲಘಟ್ಟ ತಾಲೂಕು ದಿಬ್ಬೂರಹಳ್ಳಿ ಗ್ರಾಮದ ಜನರನ್ನು ಮೂರು ಬಸ್ಸುಗಳಲ್ಲಿ ಕರೆತರಲಾಗಿತ್ತು. ಆರತಕ್ಷತೆ ಮುಗಿಸಿ ಊಟ ಮಾಡಿಕೊಂಡು ಊರಿನತ್ತ ತೆರಳುತ್ತಿದ್ದ ಮೂರು ಬಸ್ಸುಗಳ ಪೈಕಿ ಒಂದು ಬಸ್ ಚಿಟ್ನಹಳ್ಳಿ ಗ್ರಾಮದ ಹೊರವಲಯದಲ್ಲಿ ಇರುವ ರಸ್ತೆ ಬದಿಯ ಕಾಲುವೆಗೆ ಉರುಳಿದೆ. ಇದರಿಂದ ಬಸ್ಸಿನಲ್ಲಿದ್ದ ಸುಮಾರು 15 ಮಹಿಳೆಯರು ಸೇರಿದಂತೆ 30ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಈ ಪೈಕಿ ಐದಾರು ಮಂದಿ ಗಂಭೀರ ಗಾಯಗೊಂಡಿದ್ದು, ಅವರನ್ನು ಕೋಲಾರದ ಜಾಲಪ್ಪ ಆಸ್ಪತ್ರೆಗೆ ರವಾನಿಸಲಾಗಿದೆ. ಉಳಿದವರಿಗೆ ಕೋಲಾರದ ಎಸ್ಎನ್ಆರ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಬಸ್ ಹಳ್ಳಕ್ಕೆ ಬಿದ್ದು ಕೆಸಿ ವ್ಯಾಲಿ ನೀರಿನಲ್ಲಿ ಮುಳುಗಿದ ಕಾರಣ ಅದರಲ್ಲಿದ್ದ ಎಲ್ಲರೂ ತೊಂದರೆಗೆ ಒಳಗಾದರು. ಈ ವಾಹನದ ಜತೆಗಿದ್ದ ಇನ್ನೆರಡು ಬಸ್ಸುಗಳ ಜನರು ಕೂಡಲೇ ನೀರಿನಲ್ಲಿ ಬಿದ್ದವರನ್ನು ರಕ್ಷಿಸಿದ ಕಾರಣ ಹೆಚ್ಚಿನ ಅನಾಹುತ ಸಂಭವಿಸಿಲ್ಲ. ಮಹಿಳೆಯರು ಮದುವೆಗೆಂದು ಹಾಕಿಕೊಂಡು ಬಂದಿದ್ದ ಚಿನ್ನದ ಒಡವೆ ಹಾಗೂ ಮೊಬೈಲ್ಗಳು ನೀರಿನಲ್ಲಿ ಬಿದ್ದಿರುವುದು ಗೊತ್ತಾಗಿದೆ. ವಿಚಾರ ಗೊತ್ತಾದ ಕೂಡಲೇ ಕೋಲಾರ ಗ್ರಾಮಾಂತರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಹಾರ ಕ್ರಮ ಕೈಗೊಂಡರು. ಕ್ರೇನ್ಗಳನ್ನು ತಂದು ನೀರಿನಲ್ಲಿದ್ದ ಬಸ್ ಮೇಲಕ್ಕೆ ಎತ್ತಿದರು.
ಎದು ಬರಕ್ ಹೇಳ್ಬಿಡು.
ಅಣ್ಣ ಬಾಣ ಅಣ್ಣ ಬಾಣ ಬಂದ್ಬಿಡ್ಬಿಡಿ, ಏನಾರ ಬಿಡು.
ಅವ್ನಿಗೆ ಕರ್ಸಿ. ಮೊಬೈಲ್ ಯಾರು? ಆಚೆ ಬರ್ರಿ.
ಇದ್ರು ಪರವಾಗಿಲ್ಲ, ಇಲ್ದಿರೋರು ಬರ್ರಿ.
ಬೇಡ, ಬರ್ರಿ ಆಚೆ ಬರ್ರಿ. ಕಳ್ಸ್ಕೊಡಿ, ಆಚೆ ಕಳ್ಸ್ಬಿಡಿ. ಆಚೆ ಬಾ, ಆಚೆ ಬರ್ರಿ, ಬರ್ರಿ.
ಎಲ್ಲ ನೋಡ್ಬಿಟ್ಟಿದ್ದೀನಿ ನಾನು, ನೋಡ್ಬಿಟ್ಟಿದ್ದೀನಿ.
ಅಪ್ಪ ಒಂದೇಪ್ಪ. ಓ ಏಪ್ಪ ಇವ್ರೇ, ನಿಮ್ಮ ಹೆಸರು ಗೊತ್ತಾಗಿಲ್ಲ.
చలపతి.
ఏమన్నా ఉందాడా?
ఏమిలే.
వచ్చేయండి, అవతల వచ్చేయండి, ಬನ್ನಿ ಆಚೆ ಬನ್ನಿಪ್ಪ.
ಸರ್, ಇಲ್ಲೇ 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 ಇಲ್ಲೇ.
ಈಗ
ಸರ್, ನಂದ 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 ನಂದ.
ನೀವು ಯಾರು ಲೋಕಲ್ ಸ್ವಲ್ಪ ಹೋಗ್ಬಿಡು. ಬಸ್ನವ್ರು ಯಾರು?
ಹಾ? ಕರಿಯಪ್ಪ ಅವ್ರನ್ನ.
ಸರ್ ಇಲ್ಲಿದ್ದಾರೆ, ಇಲ್ಲಿದ್ದಾರೆ.
ಕರಿ ಕರಿ ಕರಿ.
ಹೌ.
ಆ ಮದುವೆ ಮನೆಯವ್ರು ಕರಿ.
ಮದುವೆ ಊರವ್ರು ಬರ್ರಿ ಇಲ್ಲಿ. ಬರ್ರಿ ಬರ್ರಿ ಬರ್ರಿ. ಸಾರ್ ಕರೀತಾರೆ ಬರ್ರಿ.
ಈ ಬಸ್ಸಲ್ಲಿ ಎಷ್ಟು ಜನ ಇದ್ರ? ಸೈಡ್ ಬರಪ್ಪ. ಈ ಬಸ್ಸಲ್ಲಿ ಎಷ್ಟು ಜನ ಇದ್ರ?
55 ಜನ ಇದ್ರು.
ಎಲ್ಲರೂ ಕೌಂಟ್ ಮಾಡ್ಕೊಂಡಿದ್ದೀರಾ? ಎಲ್ಲರೂ ಲೆಕ್ಕ
ಕೌಂಟ್ ಮಾಡಿಲ್ಲ.
ಉಳ್ದವ್ರು ಎಲ್ಲಿದ್ದಾರೆ?
ಆದಷ್ಟು
ಅಲ್ಲ ರೀ, ನಿಮ್ ಮದುವೆಗೆ ಯಾರು ಬಂದವ್ರೆ ಗೊತ್ತಾಗಲ್ವಾ?
ಇಲ್ಲ ಸರ್, ನಾವು ಬಸ್ಸಲ್ಲಿ ಬಂದಿಲ್ಲ.
ಮೂರು ಬಸ್ ಬಂದಿರೋದು.
ಬಸ್ನಲ್ಲಿ ಯಾರ್ಯಾರು ಬಂದಿದ್ರಪ್ಪ?
ಎಲ್ಲರೂ ಬಂದಿದ್ರು. ಮಿಕ್ಕಿದವರು ಎಲ್ಲರೂ ಏಟಿಲ್ ತೆಗ್ದಿರೋರ್ಗೆಲ್ಲ ಹಾಸ್ಪಿಟಲ್ ಕಳ್ಸಿದೀವಿ. ಮಿಕ್ಕಿದವರೆಲ್ಲ ಬಸ್ಸಲ್ಲಿ.
ಎರಡು ಬಸ್ ಬಂದಿರೋ ಸರ್.
ಇನ್ನೊಂದು ಬಸ್ ಇದೆ.
ಎಲ್ಲಿದೆ?
ಇಲ್ಲ, ಚೆಕ್ ಮಾಡಿದ್ವಿ ಸರ್, ಎಲ್ಲರೂ ಕೇಳಿದ್ವಿ, ಎಲ್ಲರೂ ಇದ್ದಾರೆ. ಮಿಕ್ಕಿದವರೆಲ್ಲ ಹಾಸ್ಪಿಟಲ್, ನಾವೆಲ್ಲರೂ ಇಲ್ಲಿ ಇದೀವಿ ಅಂತ ಹೇಳಿದ್ವಿ.
ಬಟ್ ಒಳಗೆ ಯಾರಿಲ್ಲ?
ಒಳಗೆ ಯಾರಿಲ್ಲ.
ಒಂದ್ಸಲ ಚೆಕ್ ಮಾಡ್ಸೋದು ಒಳ್ಳೆ.
ಕೆಳಗೆಲ್ಲ ಇಳಿದ್ಬಿಟ್ಟು ಎಲ್ಲ ಹುಡುಕಿದ್ವಿ ಸರ್ ನಾವು.
ಸರ್, ನಾವು ಇಳಿಸಿ ಚೆಕ್ ಮಾಡ್ಸಿದ್ವಿ ಒಂದ್ಸತಿ.
ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ.
ನೋಡ್ತೀರಾ?
ಎಲ್ಲ ಆರಾಮಾಗಿದ್ದಾರೆ.
ಯಾರಾದ್ರೂ ಏಟಾಗಿರೋರು ಇದ್ರೆ ಹೋಗ್ಬೋದು. ಯಾರಾದ್ರೂ ಇದ್ರೆ ಹೋಗ್ಬೋದು. ಆಂಬುಲೆನ್ಸ್ ರೆಡಿ ಇದೆ, ಆಂಬುಲೆನ್ಸ್ ರೆಡಿ ಇದೆ, ಹೋಗ್ಬೋದು. ಅಣ್ಣ, ಫಸ್ಟ್ ಹಾಸ್ಪಿಟ್ಲ್ಗೆ ಹೋಗು, ಆಮೇಲೆ ಫಸ್ಟ್ ಹಾಸ್ಪಿಟ್ಲ್ಗೆ ಹೋಗು. ಅಣ್ಣ, ಹಚ್ಚೋಣ, ಫಸ್ಟ್ ಆಂಬುಲೆನ್ಸ್ ಹತ್ತು ತಗೋಣ. ಬೇಡ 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 ಅಣ್ಣ. ಎಲ್ಲಾರ್ದು ನೋಡು, ಗ್ಲಾಸ್ ಪೀಸ್ ನೋಡಿ, ಇಲ್ಲಿ ಐತೆ ನೋಡು ಕಿವಿಯಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಗ್ಲಾಸ್ ಪೀಸ್ ನೋಡಿ ಇಲ್ಲಿ. ಅಲ್ಲಣ್ಣ, ಗ್ಲಾಸ್ ಪೀಸ್ ನೋಡಿ ಇಲ್ಲಿ ಕಿವಿಯಲ್ಲಿ.
ರಕ್ತ ಆಗೈತೆ.
ఏం రావద్దండి, వస్తా ఉన్నాం మేమే. వస్తా ఉన్నాం. శ్రీధర్
ಅಪ್ಪ, ಆ ಮದುವೆ ಮನೆಯವ್ರು ಒಂಚೂರು ಲೆಕ್ಕ ತಗೊಂಡ್ರೆ ಎಲ್ಲ ಗೊತ್ತಾಗ್ತದ ಕಡೆ, ಯಾರು ಬಂದ್ರು.
ನೀವು ಬಂದಿರ್ತೀರಲ್ಲ, ನಿಮ್ಗೆ ಗೊತ್ತಿರಲ್ವ ಎಷ್ಟು ಜನ ಇರ್ತಾರೋ ಏನು ಅಂತ? ಈಗ ನೀವು ಬಂದಿರ್ತೀರಲ್ಲಪ್ಪ, ನಿಮ್ಗೆ ಗೊತ್ತಿರ್ತಾನೆ.
ಜೊತೆಗೆ
ಬಸ್ಸಲ್ಲಿ ಎಷ್ಟು ಜನ ಇದ್ದೀರಿ ನೀವು ಲೆಕ್ಕ ಬರಲ್ವ ಸುಮ್ಮನೆ?
ಯಾರು ಮದುವೆ?
ಹೆಂಗಾರಿ ಬಸ್ಸಲ್ಲಿ ಯಾರು ಬೇಕಾದ್ರೂ ಕೂತ್ಕೋಬೋದು.
ಚಿಂತಾಮಣಿ ತಾಲೂಕು ಶಿಡ್ಲಘಟ್ಟ ದಿಬ್ಬೂರಹಳ್ಳಿ.
ಅದೇ ಅವ್ರು ಕೋಲಾರಲ್ಲಿ ನೇಟಿವ್ ಇರೋದು, ನೇಟಿವ್ ಇರೋದೇ ಕೋಲಾರಲ್ಲಿ.
ಎರಡು ಬಸ್ ಬಂದ, ಎರಡು ಬಸ್ ಒಂದು ಬಸ್ ಸರ್. ನಂದಿನಿ ಪ್ಯಾಲೇಸ್ ಅಲ್ಲಿ ಮದುವೆ ಸರ್, ನಂದಿನಿ ಪ್ಯಾಲೇಸ್ ಅಲ್ಲಿ ಮದುವೆ, ನಂದಿನಿ ಪ್ಯಾಲೇಸ್ ಅಲ್ಲಿ.
ಬಸ್ ಓನರ್ ಕೇಳಿದ್ರೆ ಗೊತ್ತಾಗಲ್ಲ ಬಿಡೋಣ, ಬಸ್ ಓನರ್ಗೆ ಹೆಂಗ್ ಗೊತ್ತಾಗ್ತದೆ? ಮದುವೆ ಮನೆಯವ್ರು ಕರ್ಕೊಂಬಂದ್ರೆ ಅವ್ರ ತಾನೇ ಗೊತ್ತಾಗುತ್ತೆ.
ಹಿಂಗಿತ್ರ ಮೇಲೆ ಹತ್ತೋಗ್ಬಿಡ್ರಿ, ಹಿಂಗೆ ಅಲ್ಲಿ ಅಲ್ಲಿ ಹಿಂದಿಂದವ್ರಿಗೆ.
ಏ ಮೋ ನಡಿಯಮ್ಮ, ಏಟಿಗೆ ಯಾರ್ಕೊಂಡು ಬಂದಿರ ನಡಿಯಮ್ಮ, ಹತ್ರ ನಡ್ರಮ್ಮ ಫಸ್ಟು ಹತ್ರ ಎಲ್ಲರೂ ಹತ್ರ. ಚಿಂತಾಮಣಿ ಎಲ್ಲ ಹೋಗ್ಬೇಡ್ರೆ, ಕೋಲಾರ ಹೋಗ್ಬೇಕಷ್ಟೇ.
ಇಲ್ಲ ಚಿಂತಾಮಣಿ ಹತ್ರ ಆಗುತ್ತೆ, ಕೋಲಾರ ದೂರ ಆಗುತ್ತೆ.
ಕೋಲಾರ ಹೋಗ್ಬೇಕು, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಹೋಗ್ರಿ ಎಲ್ಲರೂ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಹೋಗ್ರಿ. ಚಿಂತಾಮಣಿ ಯಾರು ಹೋಗ್ಬಾರ್ದು,
ಅಮ್ಮ ತಲೆ ಓಪನ್ ಆಗೈತೆ ನೋಡ್ತೀವಿ ಸ್ವಲ್ಪ.
ಎಲ್ಲ ಕೋಲಾರ ಹೋಗಿ. ಚಿಂತಾಮಣಿ ಹೋದ್ರೆ ಏನು ಸಿಗಲ್ಲ, ಚಿಂತಾಮಣಿಗೆ ಹೋದ್ರೆ ಏನು ಸಿಗಲ್ಲ, ಕೋಲಾರ್ಗೆ ಹೋಗ್ರಿ ಫಸ್ಟ್ ಕೋಲಾರ್ಗೆ ಹೋಗ್ರಿ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಎಲ್ಲ ಚೆನ್ನಾಗಿ ನೋಡ್ತಾರೆ.
ಮತ್ತೆ ಕೋಲಾರ ಬರ್ಬೇಕು, ಮತ್ತೆ ಕೋಲಾರ ಹೋಗ್ಬಿಡಿ.
ಫಸ್ಟ್ ಚಿಂತಾಮಣಿ ಕೋಲಾರ್ಗೆ ಹೋಗ್ರಿ.
ಕೋಲಾರ ನಡೀರಿ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗೆ, ಮತ್ತೆ ನಾವು ಬರ್ತೀವಿ.
ಕೋಲಾರ ಕೋಲಾರ ಚಿಂತಾಮಣಿ ಏನು ಸಿಗಲ್ಲ, ಮತ್ತೆ ಕೋಲಾರ ಬರ್ಬೇಕಾಗ್ತದೆ. ಫಸ್ಟ್ ಚಿಂತಾಮಣಿ ಹೋಗ್ರಿ
ಚಿಂತಾಮಣಿಯವರು ನನ್ಗೆ
ಅಣ್ಣ, ಕೋಲಾರ ಹೋಗ್ರಿ ಫಸ್ಟ್, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು ಎಲ್ಲ ಸಿಗುತ್ತೆ, ಫೆಸಿಲಿಟಿ ಎಲ್ಲ ಸಿಗುತ್ತೆ. ಇದೆಲ್ಲ ಕೋಲಾರ ಬರುತ್ತೆ ಅಣ್ಣ, ಕೋಲಾರ ಬರುತ್ತೆ ಇದೆಲ್ಲ ತಾಲೂಕು.
ಗೊತ್ತಣ್ಣ, ಬಟ್ ನಾನ್ ಚಿಂತಾಮಣಿಯಿಂದ ಬಂದಿರೋದು ಅರ್ಥ ಆಯ್ತಾ?
ಅತ್ತೆ ಅತ್ತೆ ಬೇಗ ಅಣ್ಣ ಹತ್ರಿ, ಬೇಗ ಹತ್ಸ್ಬೇಕಮ್ಮ, ಬೇಗ ಹತ್ಸ್ರಿ. ಯಾರಿದ್ರೆ ಬೇಗ ಹತ್ಸ್ರಿ, ಸ್ವಲ್ಪ ಸ್ವಲ್ಪ ಬೇಗ ಹತ್ಸ್ರಿ.
ಅಯ್ಯೋ ನಿಧಾನ ನಿಧಾನ ಅಜ್ಜಿ.
ಅಲ್ಲಿ ಕುಡ್ಸೋಣ ಅಣ್ಣ, ಅಲ್ಲಿ ಕುಡ್ಸಿ, ಜಾಗ ಐತೆ ಅಲ್ಲಿ ಕುಡ್ಸಿ ಅಲ್ಲಿ.
ಇಲ್ಲ ಯಾರಾದ್ರೂ ಮುಂದೆ ಕೂತ್ರೆ
ಅಣ್ಣ ಹೆಸರು ಹೋಗ್ಬಿಡಿ. ಓಕೆ.
ಡಿಸ್ಟಿಕ್ಕು ಕೋಲಾರಲ್ಲಿ ಮದುವೆ ಇತ್ತು. ಚೋಟ್ರ ಪೇರೆಂಬ ರತ್ನ ಕನ್ವೆನ್ಷನ್ ಹಾಲ್ ಬಂದಿದ್ವಿ. ನಮ್ಮೂರು ಹೆಣ್ಮಗಳು ಮೊಮ್ಮಗಳದು ಮದುವೆ ಇತ್ತು, ಬಂದಿದ್ವಿ. ಅಲ್ಲಿಂದ ಊಟ ಮಾಡಿಸ್ಕೊಂಡ್ ಬರೋವಾಗ ಇಲ್ಲಿ ಅನಾಹುತ ಆಗೈತೆ, ಆಯ್ತಾ? ಯಾರಿಗೂ ಏನೂ ಆಗಿಲ್ಲ.
ಜನಕ್ಕೆ ಯಾರು ಏನಾಗಿಲ್ಲ,
ಯಾರು ಸಣ್ಣ ಪುಟ್ಟ ಗಾಳಿಗಳಾಗೈತೆ. ಎಲ್ಲರಿಗೂ SNR ಹಾಸ್ಪಿಟ್ಲಿಗೆ ನಾವು ಸೇರಿಸಿದ್ವಿ.
ಎಷ್ಟು ಜನ ಇದ್ದೀರಣ್ಣ?
ಸರ್ ಟೋಟಲ್ 55 ಜನ ಇದ್ರು ಸರ್.
55 ಜನ, ಯಾರಿಗೂ ಏನಾಗಿಲ್ಲ?
ಯಾರಿಗೂ ಏನಾಗಿಲ್ಲ ಸರ್.
ಇವಾಗ ಮದುವೆ ಮುಗಿಸ್ಕೊಂಡು ನೀವು ದಿಬ್ಬರಹಳ್ಳಿಗೆ ಹೋಗ್ತಾ
ರಿಟರ್ನ್ ಹೋಗ್ತಾ ಇದ್ವಿ, ದಿಬ್ರಹಳ್ಳಿಗೆ ರಿಟರ್ನ್ ಹೋಗ್ತಾ ಇದ್ವಿ.
ಎಷ್ಟೊತ್ತೆಲ್ಲ ಆಯ್ತು ಸರ್?
ಸರ್ ಆಗಿ ಒಂದು 10:30.
10:30.
ಸರ್ ನಂದಿನಿ ಪ್ಯಾಲೇಸ್ ಅಲ್ಲಿ ಮದುವೆ ಸರ್, ನಂದಿನಿ ಪ್ಯಾಲೇಸ್ ಅಲ್ಲಿ ಮದುವೆ, ನಂದಿನಿ ಪ್ಯಾಲೇಸ್ ಅಲ್ಲಿ.
ಬಸ್ ಓನರ್ ಕೇಳಿದ್ರೆ ಗೊತ್ತಾಗಲ್ಲ ಬಿಡೋಣ, ಬಸ್ ಓನರ್ಗೆ ಹೆಂಗ್ ಗೊತ್ತಾಗ್ತದೆ? ಮದುವೆ ಮನೆಯವ್ರು ಕರ್ಕೊಂಬಂದ್ರೆ ಅವ್ರ ತಾನೇ ಗೊತ್ತಾಗುತ್ತೆ.
ಹಿಂಗಿತ್ರ ಮೇಲೆ ಹತ್ತೋಗ್ಬಿಡ್ರಿ, ಹಿಂಗೆ ಅಲ್ಲಿ ಅಲ್ಲಿ ಹಿಂದಿಂದವ್ರಿಗೆ.
ಯಾರಪ್ಪ?
ಏನು?
ಬ್ಲಾಕ್ ಡಿಸ್ಟಿಕ್ಕು ಕೋಲಾರಲ್ಲಿ ಮದುವೆ ಇತ್ತು. ಚೋಟ್ರ ಪೇರೆಂಬ ರತ್ನ ಕನ್ವೆನ್ಷನ್ ಹಾಲ್ ಬಂದಿದ್ವಿ. ನಮ್ಮೂರು ಹೆಣ್ಮಗಳು ಮೊಮ್ಮಗಳದು ಮದುವೆ ಇತ್ತು, ಬಂದಿದ್ವಿ. ಅಲ್ಲಿಂದ ಊಟ ಮಾಡಿಸ್ಕೊಂಡ್ ಬರೋವಾಗ ಇಲ್ಲಿ ಅನಾಹುತ ಆಗೈತೆ, ಆಯ್ತಾ? ಯಾರಿಗೂ ಏನೂ ಆಗಿಲ್ಲ.
ಜನಕ್ಕೆ ಯಾರು ಏನಾಗಿಲ್ಲ,
ಯಾರು ಸಣ್ಣ ಪುಟ್ಟ ಗಾಳಿಗಳಾಗೈತೆ. ಎಲ್ಲರಿಗೂ SNR ಹಾಸ್ಪಿಟ್ಲಿಗೆ ನಾವು ಸೇರಿಸಿದ್ವಿ.
ಎಷ್ಟು ಜನ ಇದ್ದೀರಣ್ಣ?
ಸರ್ ಟೋಟಲ್ 55 ಜನ ಇದ್ರು ಸರ್.
55 ಜನ, ಯಾರಿಗೂ ಏನಾಗಿಲ್ಲ?
ಯಾರಿಗೂ ಏನಾಗಿಲ್ಲ ಸರ್.
ಇವಾಗ ಮದುವೆ ಮುಗಿಸ್ಕೊಂಡು ನೀವು ದಿಬ್ಬರಹಳ್ಳಿಗೆ ಹೋಗ್ತಾ
ರಿಟರ್ನ್ ಹೋಗ್ತಾ ಇದ್ವಿ, ದಿಬ್ರಹಳ್ಳಿಗೆ ರಿಟರ್ನ್ ಹೋಗ್ತಾ ಇದ್ವಿ.
ಎಷ್ಟೊತ್ತೆಲ್ಲ ಆಯ್ತು ಸರ್?
ಸರ್ ಆಗಿ ಒಂದು 10:30.
10:30.
ಇಲ್ಲ ಇಲ್ಲ.
ಕರೆಕ್ಟಾಗಿ 11 ಗಂಟೆ.
ನೀವು ಮಾತಾಡಿ, ನೀವು ಯಾರನ್ನ ಮಾತಾಡ್ತೀರಣ್ಣ?
ಮದುವೆ ಮುಗಿಸ್ಕೊಂಡು ಬರುವಾಗ ಈ ಥರ ಬಸ್ಸು ಇದಾಗಿದೆ ಅಂತ ನಾವಿನ್ನೂ ಅಲ್ಲೇ ಇದ್ವಿ ಚೌಟ್ರಿ ಹತ್ರ. ಈ ಥರ ಫೋನ್ ಮಾಡಿದ್ರು. ನಾವೆಲ್ಲ ಬಂದು ಅವನ್ನೆಲ್ಲ ಇದು ಮಾಡಿ ಆಂಬುಲೆನ್ಸ್ಗೆಲ್ಲ SNR ಹಾಸ್ಪಿಟ್ಲ್ಗೆ ಎಲ್ಲರನ್ನೂ ಸೇರಿಸಿದ್ವಿ. ಯಾರಿಗೇನು ತೊಂದರೆ ಇಲ್ಲ.
ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಚಿತ್ರಘಟ್ಟ ತಾಲೂಕು, ದಿಬ್ಬೂರಹಳ್ಳಿ.
ಚಿತ್ರದುರ್ಗ ತಾಲೂಕು ದಿಬ್ಬೂರಹಳ್ಳಿ.
ದಿಬ್ಬೂರಹಳ್ಳಿ. ಏನು ಅಪಾಯ ಯಾರು?
ಯಾರು ಏನು ಅಪಾಯ ಇಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿದೆ.
ಸಣ್ಣ ಸಣ್ಣ ಪುಟ್ಟ ಗಾಯಗಳು.
ಸಣ್ಣ ಪುಟ್ಟ ಗಾಯಗಳಾಗಿದೆ. ಎಲ್ಲರನ್ನೂ ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ.
Thank you sir.
Sir, ಚಿಂತಾ ಇದೆ. ಕೋಲಾರ್ಗೆ ನಮ್ಮ ದಿಬ್ಬೂರಹಳ್ಳಿಯಿಂದ ಮದುವೆಗೆ ಬಂದಿದ್ವಿ. ದಿಬ್ಬೂರಹಳ್ಳಿಯಿಂದ ಮದುವೆಗೆ ಬಂದಿದ್ವಿ. ಮದುವೆ ಎಲ್ಲ ಮುಗಿಸ್ಕೊಂಡು ಬರೋವಾಗ ಏನಾಗಿದೆಯೋ ಏನೋ ನಮ್ಗೆ ಗೊತ್ತಿಲ್ಲ. ನಮಗೆ ಫೋನ್ ಮಾಡಿದರು, ಇಲ್ಲಿ ಈ ಥರ ಆಗಿದೆ ಬಸ್ ಅಂತ ಹೇಳ್ಬಿಟ್ಟು. ಡ್ರೈವರ್ ಬಂದು ಗೋವಿಂದರಾಜ್ ಅಂತ ಹೇಳ್ಬಿಟ್ಟು, ಚಿಕ್ಕದಿಬ್ಬರಹಳ್ಳಿ. ಈ ಥರ ಎಲ್ಲ ಏನು ಯಾರಿಗೂ ಏನು ತೊಂದರೆ ಆಗಿಲ್ಲ, ಎಲ್ಲ ಗಾಯಗಳಾಗಿದೆ. ಅವ್ರಿಗೆಲ್ಲ ತಗೊಂಡೋಗಿ ಹಾಸ್ಪಿಟ್ಲಿಗೆಲ್ಲ ಆಂಬುಲೆನ್ಸ್ ಎಲ್ಲ ಕರೆಸ್ಬಿಟ್ಟು ಎಲ್ಲ ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಿ.
ಮದುವೆ ಎಲ್ಲ ಇದ್ದಿದ್ದು?
ಕೋಲಾರ ರತ್ನ ಕನ್ವೆನ್ಷನ್ ಹಾಲ್.
ಕನ್ವೆನ್ಷನಲ್ಲಿ ಮದುವೆ ಮುಗಿಸ್ಕೊಂಡು ಬರ್ತಾ ಇದ್ದೀರಾ ನೀವು?
ಮದುವೆ ಮುಗಿಸ್ಕೊಂಡ್ ಬಂದ್ವಿ.
ಓಕೆ. ಎರಡು ಬಸ್ ಬರ್ತೀರಾ, ಒಂದು ಬಸ್ ಇದ್ದೀರಾ ನೀವು?
ಎರಡು ಬಸ್.
ಎರಡು ಬಸ್ಸು. ನಂಬರ್ ಹೇಳ್ತೀರಾ?
ಏನು?
Bus number?
Bus number
Bus number ಗೊತ್ತಿಲ್ಲ.
ಗೊತ್ತಿಲ್ವಾ? ಹಾಂ, ಹೇಳಿ ಸರ್.
9997 ಕಾಣ್ತೀರಾ?
ಹಾಂ, ಓಕೆ ಓಕೆ.
ಸೂಪರ್.
ಸ್ವಲ್ಪ ಹಂಗೆ ತಿರ್ಗಿಸಿ.
బస్సులో ఆడు మచ్చా ఆడుతుర్రా నిల్రీ. బస్సులో ఫోన్ లేక కన్వర్ట్ చేయదు ఇంత స్విచ్ ఆఫ్ అయిపోయింది.